ಹಾ ಹಾ ಅಲ್ಲ, ನಿಮ್ಮ ಹೆಸರೇನು?
ಅದು ಹಾಂ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಸರ್, ನಮ್ಮ ಹೆಸರು ಸರ್ ಇದು ಸರ್, ನಮ್ಮ ಹೆಸರು ಸುಕುಮಾರ್ ಅಂತ.
ಹಾ ಹಾ ಹಾ
ಮಗ, ಸಣ್ಣವರ ಮಗ ಮಾಡಿದ್ದು ಅವನು ಇಲ್ಲಿ ಇದೆ ಸರ್, ಇಲ್ಲ ಅಂತ ಸರ್, ಇದರಲ್ಲಿ ಇಂಡಿಯಾದಲ್ಲಿ ಇಲ್ಲ ಅಂತ ದಾಖಲೆ ಸರ್ ಅದು ಕೊಟ್ಟು ಸರ್.
ಇಲ್ಲ, ಅಲ್ಲ ರೀ, ಇಂಡಿಯಾದಲ್ಲಿ ಇಲ್ಲ ಅಂತಂದ್ರೆ ಹೌದಾ, ಒಂದ್ ವೇಳೆ ಅವರು ಅಮೇರಿಕಾದಲ್ಲಿನೇ ಇದ್ರೆ ಅವ್ರು ಅವತ್ತನೇ ಯಾಕೆ ತೋರ್ಸ್ಲಿಲ್ಲ?
ಹಾಂ ಹಾಂ
ತೋರ್ಸ್ಬೋದಾಗಿದೆ. ಇಷ್ಟು ದೊಡ್ಡ ಜನ ಬೊಬ್ಬೆ ಹೊಡಿತಾ ಇದ್ದಾರೆ.
ಅಲ್ಲ ಸರ್, ಅವತ್ತು ಸರ್ ಇವ್ರು ಕೊಟ್ಟರು CIDಗೆ ಸರ್, CIDಗೆ ಹೇಳ್ತಾರೆ, CID ಕೊಟ್ಟ ಮೇಲೆ ಮತ್ತೆ ಯಾರಿಗೆ ಕೊಡ್ಲಿಕ್ಕೆ ಉಂಟು ಹೇಳ್ತಾರೆ. ಈಗ ಹೆಂಗ್ ಗೊತ್ತಾ ಈಗ?
ಇದು 2012ರದ್ದು ಟ್ರಾವೆಲ್ ಹಿಸ್ಟ್ರಿ ಯಾಕೆ ಕೊಟ್ಟಿಲ್ಲ?
ಅಲ್ಲ ಅಲ್ಲ ಸರ್, ಹೆಂಗು ಸರ್ ಈಗ ನೋಡಿ ಸರ್, ಆ ಟೈಮ್ ಸರ್
ಇವತ್ತಿನವರೆಗೂ ಕೊಟ್ಟಿಲ್ಲ, ಎಲ್ಲಿದೆ? 13 ಕೊಟ್ಟಿದ್ದಾರೆ ರೀ. ಆ ಘಟನೆ ಆಗಿದ್ದು 13ರಲ್ಲೇನು 12ರಲ್ಲಿ ಹೇಳ್ಬಿಡಿ ನಂಗೆ.
12ರಲ್ಲಿ ಆಗಿದಲ್ಲ ಸರ್, ಆಗಿದಲ್ವಾ?
13 ಕೊಟ್ಟಾರಲ್ಲ, ಯಾಕೆ ಕೊಟ್ಟಾರೋ? 2013 ತಗೊಂಡು ಏನ್ ಮಾಡ್ಬೇಕು? 2012ರ ಟ್ರಾವೆಲ್ ಹಿಸ್ಟ್ರಿ ಯಾಕಿಲ್ಲ? ಜೈನ್ ಅಂತ, ಉದಯ್ ಜೈನ್ ಅಂತ ಬೆಂಗಳೂರಿಗೆ ಹೋಗಿ ಸ್ಟುಡಿಯೋಕ್ಕೆ ಹೋಗಿ ಇಂಟರ್ವ್ಯೂ ಕೊಡ್ತಾರೆ.
ಹಾಂ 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 ಹಾಂ
ಆಟೋ ರಿಕ್ಷಾದ ಇದನ್ನ ಹಾಕೋತಾರೆ, ಏನು ಏನಂತಾರೆ, ಯೂನಿಫಾರ್ಮ್ ಹಾಕೋತಾರೆ.
ಹಾಂ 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 ಹಾಂ
ಬೆಂಗಳೂರಿಗೆ ಏನು ಆಟೋ ರಿಕ್ಷಾದಲ್ಲಿ ಹೋಗಿದ್ರು ಅವರು.
ಈಗ ಸರ್, ಈಗ ಅವ್ರು ಮೂಟೆ ಸರ್, ಮಲ್ಲಿಕ್, ಸಿರಾಜ್, ಉದಯ್ ಎಲ್ಲ ಹೇಳ್ತಾರಲ್ಲ ಸರ್. ಈಗ ಒಂದು ವೇಳೆ ಸರ್, ಈಗ ಒಂದು ವೇಳೆ ಈಗ ಆ ಜಾಗದಲ್ಲಿ ನಿಮ್ಮ ಮಗ ಇದ್ರೆ ಏನ್ ಮಾಡ್ತಾರೆ? ನಿಮ್ಮ ಮಗ ಇದ್ರೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಆ ಜಾಗದಲ್ಲಿ ನಿಮ್ಮ ಮಗ ಇದ್ರೆ?
ತಪ್ಪು ಮಗ ತಪ್ಪು ಯಾರೇ ಮಾಡಿದ್ರು ಕೂಡ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತೀನಿ ನಾನು.
ಹೌದೌದು ಹೌದು ಹೌದು, ಅದೇ ಸರ್, ನಾವು ಸರ್ ಅದೇ.
ತಪ್ಪು ಯಾವನೇ.
ಅರ್ಥ ಆಯ್ತು ಅನ್ಸುತ್ತೆ.